ಪೌರ ಕಾರ್ಮಿಕರು ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮಾಡುವ ವೈದ್ಯರಿದ್ದಂತೆ. ನಿತ್ಯ ಪಟ್ಟಣದ ಸ್ವಚ್ಛತೆಗಾಗಿ ಶ್ರಮಿಸುತ್ತಿದ್ದಾರೆ. ಅವರನ್ನು ಗೌರವಿಸುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಎಸ್ ಎಸ್ ಪ್ರದೀಪ್ ಕುಮಾರ್ ತಿಳಿಸಿದರು. ಪಟ್ಟಣ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಮಂಗಳವಾರ ನಡೆದ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಪ್ರತಿನಿತ್ಯ ಊರನ್ನು ಸ್ವಚ್ಛಗೊಳಿಸುವ ಇವರು ಕಾಯಕ ಯೋಗಿಗಳು. ಪೌರ ಕಾರ್ಮಿಕರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಿಸಿ ಅವರನ್ನು ಉನ್ನತ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುವಂತೆ ನೋಡಿಕೊಳ್ಳಬೇಕು ಎಂದು ಸಲಹೆ ಮಾಡಿದರು. ಪೌರಕಾರ್ಮಿಕರ ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಮುಖ್ಯಾಧಿಕಾರಿ ನಾಗೇಂದ್ರ ಕುಮಾರ್ ಮಾತನಾಡಿದರು. ಉಪಾಧ್ಯಕ್ಷ ಸುಭಾನ್ ಶರೀಫ್, ಸದಸ್ಯರಾದ ಹೂವಣ್ಣ, ಕೃಷ್ಣಯ್ಯ, ಅನಿಕೇತನ್, ಅಬ್ದುಲ್ ಬಾಸಿದ್, ಅನುಷಾ, ಲಕ್ಷ್ಮಿ, ಶಾರದಾ, ಪೌರಕಾರ್ಮಿಕರ ಸಂಘದ ಉಪಾಧ್ಯಕ್ಷ ರವಿ, ಮಂಜುಳಮ್ಮ ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಮುನ್ನ ಪೌರ ಕಾರ್ಮಿಕರು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಜಾಥಾ ನಡೆಸಿದರು.
ಮೊದಲನೇದಾಗಿ ಎಲ್ಲರಿಗೂ ಪೌರ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ನಾವು ಪೌರ ಕಾರ್ಮಿಕರು ಸಮಾಜದಲ್ಲಿ ನಮಗೆ ವೈದ್ಯರೆಂಗೋ ಅದೇ ರೀತಿ ಪೌರ ಕಾರ್ಮಿಕರು ಸಮಾಜದಲ್ಲಿ ಮೊದಲನೇ ಸ್ಥಾನದಲ್ಲಿ ಇರ್ತಾರೆ. ಯಾಕಂದ್ರೆ ನಮ್ಮನೆ ಪಕ್ಕ ನಾವು ಕ್ಲೀನ್ ಮಾಡ್ಕೊಳಕ್ಕೆ ಹೆದರ್ತೀವಿ. ಅದೇ ಅದೇ ರೀತಿ ಪೌರ ಕಾರ್ಮಿಕರು ಪ್ರತಿಯೊಬ್ರು ಮನೆ ಹತ್ರಕ್ಕೆ ಹೋಗಿ ಕ್ಲೀನ್ ಮಾಡಿ ಪ್ರತಿನಿತ್ಯ ಅವರು ಕೆಲಸಗಳನ್ನ ಮಾಡ್ತಿರ್ತಾರೆ. ಅವ್ರಿಗೆ ದೇವರು ಒಳ್ಳೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಕೊಡ್ಲಿ. ಅವ್ರ ಮಕ್ಳು ಯಾರು ಪೌರ ಕಾರ್ಮಿಕರಾಗೋದ್ ಬೇಡ. ನಮ್ ರೀತಿ ಒಬ್ರು ರಾಜಕಾರಣಿಗಳಾಗ್ಲಿ, ಇನ್ನೊಬ್ರು ತಹಸೀಲ್ದಾರ್ ಆಗ್ಲಿ, ಇನ್ನೊಬ್ರು ಸಬ್ ಇನ್ಸ್ಪೆಕ್ಟರ್ ಆಗ್ಲಿ, ಅವರು ಸಮಾಜದ ಮುನ್ನೆಲೆಗೆ ಬರ್ಬೇಕು. ಈ ನಮ್ಮ ಪೌರ ಕಾರ್ಮಿಕರೆಲ್ಲ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿ ಅವರು ಸಮಾಜಕ್ಕೆ ಮುನ್ನೆಲೆಗೆ ಬರ್ಬೇಕು ಅಂತ ಹೇಳಿ ನನ್ನದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಅವರೆಲ್ಲ ಸತ ಕಾಯಮಾಗಿ ಸೇವಾ ಭದ್ರತೆಯನ್ನು ಒಂದು ಮಾಡಿದ್ರು. ಇತ್ತೀಚೆಗೆ ಅವರಿಗೆ ಪ್ರತಿ ತಿಂಗಳು ಸಂಕಷ್ಟ ಭತ್ಯೆ, ರಿಸ್ಕ್ ಅಲೋಯನ್ಸ್ ಅಂತ ಹೇಳಿ ಸರ್ಕಾರ ಘೋಷಣೆ ಮಾಡ್ತು. ಆ ಎರಡು ಸಾವಿರನೂ ಸತ ನಾವು ಪೌರ ಕಾರ್ಮಿಕರಿಗೆ ಪ್ರತಿ ತಿಂಗಳು ಕೊಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಪೌರ ಕಾರ್ಮಿಕರು ಸತ ನಮ್ಮ ನಗರದ ಸ್ವಚ್ಛತೆಗೆ ಹೆಚ್ಚಿನ ಒಂದು ಶ್ರಮ ವಹಿಸ್ತಾರೆ. ಅವ್ರು ಮಾಡೋ ಅಂಥ ಕೆಲಸನ ಈ ಸಮಾಜದಲ್ಲಿ ಯಾರೂ ಮಾಡೋಕ್ಕಾಗಲ್ಲ. ನಿಜವಾಗ್ಲೂ ಅಂಥ ಒಂದು ದೊಡ್ಡ ಸೇವೆ. ಅವರೆಲ್ಲ ಫಸ್ಟು ಬಂದು ಆರು ಗಂಟೆ ಐದುವರೆಗೆ ಅಟೆಂಡೆನ್ಸಿಗೆ ಬಂದು ಏನಿದೆ ಹೆಲ್ತ್ ಇನ್ಸ್ಪೆಕ್ಟರ್ ಆಗಲಿ, ಚೀಫ್ ಆಫೀಸರ್ ಆಗಲಿ, ಜನಪ್ರತಿನಿಧಿಗಳಾಗಲಿ, ಸಾರ್ವಜನಿಕರಾಗಲಿ ಏನು ಕೆಲಸ ತೋರಿಸ್ತಾರೆ ಅದನ್ನು ಮುಗ್ಧತೆಯಿಂದ ಮಾಡ್ಕೊಂಡು ಪಾಪ ಅವರು ಕೆಲಸವನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ಅವರೇ ಅಷ್ಟು ನಮ್ಮ ಸುತ್ತಮುತ್ತಲಿನ ಪರಿಸರ, ಈ ಸಮಾಜವನ್ನ ನಾವಿಷ್ಟು ಕ್ಲೀನಾಗಿ ಇಡೋಕ್ಕೆ ಕಾರಣ, ಇಷ್ಟು ಕ್ಲೀನಾಗಿ ಇಟ್ಟಿದ್ರಂದ್ರೆ ಅವರೇ ಕಾರಣ. ಅವರು ನಿಜವಾಗ್ಲೂ ಅಷ್ಟು ಸ್ವಚ್ಛತೆಯನ್ನ ಮಾಡಿಲ್ಲ ಅಂದ್ರೆ ನಾವು ಯಾರು ಸತ ಆರೋಗ್ಯವಾಗಿ ಇರಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಪ್ರತಿದಿನ ಅವರ ಸ್ವಚ್ಛತೆ ಇಲ್ಲ ಅಂದ್ರೆ ನಾವು ಪ್ರತಿದಿನ ಹಾಸ್ಪಿಟ್ಲಲ್ಲೇ ಇರ್ಬೇಕಾಗತ್ತೆ. ಹಾಸ್ಪಿಟ್ಲೇ ನಾವು ಮನೆ ಮಾಡ್ಕೋಬೇಕಾಗತ್ತೆ ನಾವು ಅವರು ಸ್ವಚ್ಛತೆ ಮಾಡಲಿಲ್ಲ ಅಂದ್ರೆ. ಹಂಗಾಗಿ ಅದೇ ರೀತಿ ಪೌರ ಕಾರ್ಮಿಕರಿಗೆ ಇನ್ನೂ ಹತ್ತಾರು ಸರ್ಕಾರ ಅವರಿಗೆ ಸೇವಾ ಸವಲತ್ತನ್ನು ಕೊಡ್ತಾ ಬಂತು. ಇತ್ತೀಚಿನ ದಿನಗಳಲ್ಲಿ ಪೌರ ಕಾರ್ಮಿಕರಿಗೆ ಗೃಹ ಭಾಗ್ಯ ಅನ್ನೋ ಒಂದು ಯೋಜನೆಯನ್ನ ತಂತು. ಯಾರೇ ಕಾಯಂ ನೌಕರು ಅವರಿಗೆ ನಿವೇಶನ ಇದ್ರೆ ಅವರು ಅದರಲ್ಲಿ ಮನೆ ನಿರ್ಮಾಣ ಮಾಡ್ಕೊಳ್ಳೋಕ್ಕೆ ಏಳುವರೆ ಲಕ್ಷ ಉಚಿತವಾಗಿ ರಾಜ್ಯ ಸರ್ಕಾರ, ಯಾರೇ ಅದ್ರದ ಫಲಾನುಭವಿ ಏನಾದರೂ ಇಲ್ಲಿ ಈ ಅರಕಲಗೂಡಲ್ಲಿ ಇನ್ನ ಬಾಕಿ ಇದ್ರೆ ದಯಮಾಡಿ ನಾಳೆನೆ ಅವರು ನಮ್ಮ ದೀಕ್ಷಿತ್ನಾಗ್ಲಿ ನನ್ನಾಗ್ಲಿ ಭೇಟಿ ಮಾಡಲಿ, ಅದ್ರ ಏನು ಸವಲತ್ತನ್ನ ಕೊಡುವಂತ ಕೆಲಸ ಮಾಡುತ್ತೆ. ಗೃಹ ಭಾಗ್ಯದಲ್ಲಿ ಏಳುವರೆ ಲಕ್ಷ ಸಂಪೂರ್ಣ ಉಚಿತವಾಗಿ ಅವರಿಗೆ ಇರುತ್ತೆ. ಅವ್ರು ರಿಟೈರ್ಡ್ ಆಗಕ್ಕೆ ಬರೀ ಮೂರು ತಿಂಗಳಿರ್ಲಿ, ಒಂದು ದಿನ ಇರಲಿ, ಸ್ಯಾಂಕ್ಷನ್ ಆದ್ರೆ ಏಳುವರೆ ಲಕ್ಷ ಖಂಡಿತವಾಗ್ಲೂ ಬರುತ್ತೆ. ಈಗ ಅದನ್ನ ಸರ್ಕಾರ ಹದಿನೈದು ಲಕ್ಷಕ್ಕೆ ತರಬೇಕು ಅಂತೇಳಿ ಚಿಂತನೆಯನ್ನ ನಡೆಸ್ತಾ ಇದೆ. ಭವಿಷ್ಯ ಇದು ಒಂದು ಹದಿಮೂರಿಂದ ಹದಿನೈದು ಲಕ್ಷಕ್ಕೆ ಹೋಗ್ಬೋದು. ಇದು ಇನ್ನೂ ಹೆಚ್ಚಿನ ಮೊತ್ತ ಆದಾಗ ದಯಮಾಡಿ ನಮ್ಮ ಪೌರ ಕಾರ್ಮಿಕರು ಯಾರೇ ಒಂದು ಸಣ್ಣ ಮನೇಲಿ ಇರಲಿ, ನಿಮ್ಮ ತಂದೆ ಕಾಲದ ಮನೇಲಿ ಇರಲಿ, ಅದನ್ನೆಲ್ಲ ಡೆಮಾಲಿಷ್ ಮಾಡ್ಕೊಂಡು ನೀವು ದಯವಿಟ್ಟು ಈ ಒಂದು ಸೌಲಭ್ಯನ ಬಳಸ್ಕೊಂಡು ನೀವು ಒಂದು ಉತ್ತಮವಾದ ಮನೆಯನ್ನ, ಜೀವನದಲ್ಲಿ ಮನೆನೇ ತುಂಬಾ ಮುಖ್ಯ, ಸೇವಾ ಅವಧಿಯಲ್ಲಿ ಒಂದು ಮನೆ ಮಾಡ್ಕೋಬೇಕು. ನೀವು ಸತ್ತ ಆ ನಿಟ್ಟಿನಲ್ಲಿ ಆ ತುಂಬ ಸಣ್ಣ ಮನೆ, ಚಿಕ್ಕ ಮನೆ, ಕಡಿಮೆ ಗೋಡೆ, ಅದೇನೋ ಹಂಚಿನ ಮನೆ ಇದ್ರೆ ಒಂದು ಗಟ್ಟಿಯಾದಂಥ ಮನೆಯನ್ನ ಕಟ್ಕೊಳ್ಳೋಕ್ಕೆ ತಾವೆಲ್ಲರೂ ಸತ ಇದ್ ಮಾಡ್ಕೊಳ್ಳಿ. ಅದೇ ರೀತಿ.